ನಮಸ್ಕಾರ ವೀಕ್ಷಕರೇ, ಸಿಂದಗಿ ತಾಲೂಕಿನ ಬಳಗಾನೂರ ಗ್ರಾಮದಿಂದ ಶ್ರೀ ಕೇದಾರ್ ಕುಂಬಾರ್ ಎಂಬ ಯುವಕನು 61 ಕೆಜಿ ಜೋಳದ ಮೂಟೆಯನ್ನು ಹೊತ್ತು ಸಿಂದಗಿ ತಾಲೂಕು ಬಳಗಾನೂರು ಗ್ರಾಮದಿಂದ ಸುಮಾರಾಗಿ 600 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಶ್ರೀಶೈಲಂಗೆ ತಲೆಯ ಮೇಲೆ ಹೊತ್ತು ಪಾದಯಾತ್ರೆಯನ್ನು ಕೈಗೊಂಡಿದ್ದಾನೆ. ಅವರ ಜೊತೆ ಸುಮಾರಾಗಿ 15ರಿಂದ 20 ಜನಗಳು ಅವ್ರ ಜೊತೆ ಪಾದಯಾತ್ರೆ ಕೈಗೊಂಡಿದ್ದಾರೆ. ಈಗ 300 ಕಿಲೋಮೀಟರ್ ಕ್ರಮಿಸಿದ್ದಾನೆ, ಇನ್ನೂ 300 ಕಿಲೋಮೀಟರ್ ಕ್ರಮಿಸಬೇಕಾಗಿದೆ. ಇದು ಎರಡನೇ ಬಾರಿ ಶ್ರೀಶೈಲಕ್ಕೆ ಪಾದಯಾತ್ರೆ ಕೈಗೊಂಡಿರೋದು. ಪ್ರತಿ ಗ್ರಾಮದಲ್ಲಿಯೂ ಹಲಿಗೆ ಮೆರವಣಿಗೆ ಮುಖಾಂತರ ಪಾದಯಾತ್ರೆ ಕೈಗೊಂಡಿದ್ದಾರೆ. ಅವರ ಯಾತ್ರೆ ಶುಭವಾಗಲೆಂದು ತಿಳಿಸುತ್ತಾ, ವಾಹನಗಳ ಮುಖಾಂತರ ಹೋಗುವುದನ್ನು ಕೇಳಿದ್ದೇವೆ. ಅದರ ಜೊತೆಗೆ ಬರಿಗಾಲಲ್ಲಿ ಕೆಲವರು ಬರೀ ಕೈಲಿ ನಡೆದುಕೊಂಡು ಹೋಗುವುದನ್ನು ಕೇಳಿದ್ದೇವೆ. ಅಂಥದ್ರಲ್ಲಿ ಒಬ್ಬ ಯುವಕ 600 ಕಿಲೋಮೀಟ್ರ್ವರೆಗೆ 61 ಕೆಜಿ ಮೂಟೆಯನ್ನು ಹೊತ್ತು ತನ್ನ ದೇವರಿಗೆ ಹರಕೆ ಸಲ್ಲಿಸ್ತಾ ಇದ್ದಾನಂದ್ರೆ ತುಂಬ ಆಶ್ಚರ್ಯಕರ ವಿಷಯ. ಇದು ಎಲ್ಲರೂ ನೋಡ್ತಕ್ಕಂಥ ವಿಷಯ. ಇದು ಸಾಮಾನ್ಯ ವಿಷಯ ಅಲ್ಲ ವೀಕ್ಷಕರೇ. ನಮಸ್ಕಾರ.